ಎಲ್ಲರಿಗೂ ನಮಸ್ಕಾರ. ವಂದೇ ಗೋಮಾತರಂ. ಸೇಡಂನ ತರ್ನಳ್ಳಿ ಮುಖ್ಯ ರಸ್ತೆ ಇರ್ತಕ್ಕಂಥ ಶ್ರೀ ನವನೀತ ಗೋವಿಜ್ಞಾನ ಅನುಸಂಧಾನ ಕೇಂದ್ರವು ಕಳೆದ 14 ವರ್ಷಗಳಿಂದ ಗೋಸೇವೆಯಲ್ಲಿ ಸತತವಾಗಿ ತನ್ನದೇ ಆದ ಒಂದು ಪಾತ್ರವನ್ನು ನಿರ್ವಹಿಸಿಕೊಂಡು ಬರ್ತಾ ಇದ್ದು, ಗೋಶಾಲೆಯಲ್ಲಿ ಸುಮಾರು 90ರಿಂದ 118 ಗೋವುಗಳಿಗೆ ಒಂದು ಆಶ್ರಯವನ್ನು ಕೊಟ್ಟಿದ್ದೇವೆ. ಮೊದಲನೇದಾಗಿ ಮೊದಲು ಗೋಶಾಲೆ ಮಾಡಬೇಕಾದ್ರೆ ಸುಮಾರು ಮನೆಯಲ್ಲಿರ್ತಕ್ಕಂಥ ನಾಲ್ಕೇ ಆಕಳುಗಳ ಒಂದು ಆಕಳುಗಳಿಂದ ಪ್ರಾರಂಭವಾದ ಗೋಶಾಲೆ ಇವತ್ತು ಸುಮಾರು 110ಕ್ಕೂ ಹೆಚ್ಚು ಗೋವುಗಳಿಗೆ ಒಂದು ಆಶ್ರಯ ತಾಣ ಆಗಿದೆ ಅಂತ ಹೇಳ್ಬೋದು. ಗೋಶಾಲೆ ಮಾಡೋ ಉದ್ದೇಶ ನಾವೆಲ್ಲ ಈಗ ನೋಡ್ತಾ ಇರ್ತೀವಿ. ಗೋವುಗಳ ಬಗ್ಗೆ ನಾವು ಬರೀ ಭಾಷಣದಲ್ಲಿ ಮಾತ್ರ ಕೇಳ್ತಾ ಇರ್ತೀವಿ, ಗೋವಿನ ಮಹತ್ವ ಹಾಗೆ ಹೀಗೆ ಅನ್ನೋದು. ಅದನ್ನು ನಾನು ಯಾಕೆ ನಮ್ಮ ನಿಜ ಜೀವನದಲ್ಲಿ ಅಳವಡಿಸ್ಕೊಳ್ಬಾರ್ದು, ಹಾಗೆ ಗೋವಿನ ಒಂದು ಮಹತ್ವನ ಪ್ರತಿ ಜನರಿಗೂ ನಾನು ಯಾಕೆ ತಲುಪಿಸ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಸುಮಾರು 14 ವರ್ಷಗಳ ಹಿಂದೆ ಗೋಶಾಲೆಯನ್ನು ಪ್ರಾರಂಭ ಮಾಡಿದ್ವಿ. ಇದಕ್ಕೆ ಸೇಡಂನ ಸರ್ವ ಗೋಪ್ರೇಮಿಗಳ ಒಂದು ಸಲಹೆ ಸಹಕಾರ ಯಾವತ್ತೂ ಇದೆ. ಅದೇ ರೀತಿಯಾಗಿ ಗೋಶಾಲೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡ್ಕೋತಾ ಬಂದಿದ್ದೇವೆ. ಗೋ ಆರತಿ ಆಗಲಿ, ಗೋವಿನ ಒಂದು ಮಹತ್ವ ಮೂಡಿಸ್ತಕ್ಕಂಥ ಗೋ ಜಾಗೃತಿ ಕಾರ್ಯಕ್ರಮ ಹಾಗೂ ಗೋಶಾಲೆಯಲ್ಲಿ ವಿಭೂತಿಯ ಒಂದು ಮಹಿಮೆಯನ್ನು ತಿಳಿಸುವ ಕಾರ್ಯಕ್ರಮಗಳು. ಅದೇ ರೀತಿಯಾಗಿ ಗೋಶಾಲೆಯಲ್ಲಿ ಪ್ರತಿ ವರ್ಷದ ದೀಪಾವಳಿ ಅಮಾವಾಸ್ಯೆಯಂದು ಗೋ ಆರತಿ ಎನ್ನುವ ವಿಶೇಷ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಸೇಡಂನ ಸರ್ವ ಮಾತೆಯರು, ಸಹೋದರಿಯರು ಹಾಗೂ ಅನೇಕ ಗೋಪ್ರೇಮಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿಯಾಗಿ ಗೋಶಾಲೆಯ ಪುಟಾಣಿ ಕರುವಿಗೆ ಪ್ರತಿ ವರ್ಷ ನಾಮಕರಣ ಕಾರ್ಯಕ್ರಮ. ನಾಮಕರಣ ಅಂದ್ಕೂಡಲೇ ನಾವೇನು ಮಾಡ್ತೀವಿ, ಮನೆ ಒಳಗಿದ್ದಂಥ ಹಾಗೂ ರಿಲೇಟಿವ್ಸ್ಗೆಲ್ಲ ಕರಿತಿರ್ತೀವಿ. ಆದರೆ ನಮ್ಮ ಗೋಶಾಲೆಯಲ್ಲಿ ಕರುವಿನ ನಾಮಕರಣಕ್ಕೆ ನಾವು ಸೇಡಂನ ಸರ್ವ ಗೋಪ್ರೇಮಿಗಳಿಗೂ, ಯಾವುದೇ ಅಂದರೆ ನಾನು ನೀನು ಅನ್ನೋದೇ ಪ್ರತಿಯೊಂದು ಮನೆ ಮನೆಗೂ ನಮ್ಮ ಒಂದು ಗೋಶಾಲೆ ವತಿಯಿಂದ ಆಮಂತ್ರಣ ಕೊಟ್ಟು ಈ ಒಂದು ಕರುವಿನ ನಾಮಕರಣ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ತಾ ಬರ್ತಾ ಇದ್ದೀವಿ. ಅದೇ ರೀತಿಯಾಗಿ ಹೋದ ವರ್ಷ ಒಂದು ಕಾರ್ಯಕ್ರಮ ಆಯಿತು, ಕರುವಿನ ನಾಮಕರಣ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಸೇಡಂನ ಪೂಜ್ಯರು ಹಾಗೂ ಅನೇಕ ರಾಜಕೀಯ ನಾಯಕರ ಸಮ್ಮುಖದಲ್ಲಿ ಈ ಒಂದು ಕರುವಿನ ನಾಮಕರಣ ಕಾರ್ಯಕ್ರಮ ಕೂಡ ಆಯಿತು. ನಮ್ಮ ಸೇಡಂನ PSI ಆದಂತಹ, ಪೊಲೀಸ್ ಠಾಣೆಯ PSI ಆದಂತಹ ಮಂಜುನಾಥ್ ರೆಡ್ಡಿ ಸರ್ ಅವರು ಕೂಡ ಆ ಒಂದು ಕರುವಿನ ನಾಮಕರಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈಗ ಮುಂದೆ ಈ ಗೋಶಾಲೆಯಲ್ಲಿ ಅನೇಕ ಜನರು ತಮ್ಮ ಜನ್ಮದಿನವನ್ನು ಆಚರಿಸಿಕೊಳ್ಳಲು ಮತ್ತು ತಮ್ಮ ಮದುವೆ ವಾರ್ಷಿಕೋತ್ಸವವನ್ನು ಗೋಪೂಜೆ ಮುಖಾಂತರ ಆಚರಿಸಿಕೊಳ್ಳಲು ಅನೇಕ ಜನರು ಗೋಶಾಲೆಗೆ ಬರ್ತಾ ಇದ್ದಾರೆ. ಇದು ಒಂದು ಒಳ್ಳೆಯ ಶುಭ ಸೂಚನೆ ಅಂತ ಹೇಳ್ಬೋದು. ಅಂದರೆ ನಾವು ಮಾಡ್ತಕ್ಕಂಥ ಒಂದು ಗೋಶಾಲೆಯಿಂದ ನಡೀತಕ್ಕಂಥ ಕಾರ್ಯಗಳು ಜನರಿಗೆ ತಲುಪ್ತಾ ಇವೆ. ಅದೇ ರೀತಿಯಾಗಿ ಸುಮಾರು ವರ್ಷಗಳಿಂದ ಸೇಡಂನಲ್ಲಿ ನಡೆಸಿರ್ತಕ್ಕಂಥ ಅನೇಕ ರಾಜಸ್ಥಾನಿ ಗೋಭಕ್ತರು ಹಾಗೂ ವಿವಿಧ ಗೋಪ್ರೇಮಿಗಳು ತಮ್ಮದೇ ಆದಂಥ ಒಂದು ಸಹಕಾರವನ್ನು ಈ ಗೋಶಾಲೆಗೆ ನೀಡ್ತಾ ಬಂದಿದ್ದಾರೆ. ಅದೇ ರೀತಿಯಾಗಿ ಮುಂದೆ ಬರುವ ಮಾರ್ಚ್ 11 ಲಕ್ಷ ಗೋ ಆರತಿ ಹಾಗೂ ಗೋವತ್ಸ ನಾಮಕರಣ, ಗೋವತ್ಸ ಅಂದರೆ ಕರುವಿನ ಒಂದು ನಾಮಕರಣವನ್ನು ಸೇಡಂ ತಾಲೂಕಿನ ತಾಲೂಕಾ ಕ್ರೀಡಾಂಗಣದಲ್ಲಿ ಸಮಯ 5 ಗಂಟೆ 45 ನಿಮಿಷಕ್ಕೆ ಸೇಡಂನ ಸರ್ವ ಪೂಜ್ಯರ ಸಮ್ಮುಖದಲ್ಲಿ ಹಾಗೂ ರಾಜಕೀಯ ನಾಯಕರ ಒಂದು ನೇತೃತ್ವದಲ್ಲಿ ಲಕ್ಷ ಗೋ ಆರತಿ ಕಾರ್ಯಕ್ರಮ ಹಾಗೂ ಕರುವಿನ ನಾಮಕರಣವನ್ನು ಅತಿ ವಿಜೃಂಭಣೆಯಾಗಿ ನೆರವೇರಿಸಲು ನಿಶ್ಚಯಿಸಲಾಗಿದ್ದು, ಸೇಡಂ ತಾಲೂಕಿನ ಸಮಸ್ತ ಗೋಪ್ರೇಮಿಗಳು, ಮಹಿಳೆಯರು, ಸಹೋದರಿಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.